channarayapatna: ಶ್ರೀಕ್ಷೇತ್ರ ಶ್ರವಣಬೆಳಗೊಳ ದಿಗಂಬರ ಜೈನ ಮಹಾಸಂಸ್ಥಾನ ಮಠದ ವತಿಯಿಂದ ಪರಮಪೂಜ್ಯ ಜಗದ್ಗುರು ಕರ್ಮಯೋಗಿ ಸ್ವಸ್ತಿಶ್ರೀ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳವರ ನಿಷಿಧಿ ಮಂಟಪ ಲೋಕಾರ್ಪಣೆಯನ್ನು ಡಿಸೆಂಬರ್ ಆರರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನೆರವೇರಿಸಲಿದ್ದಾರೆ ಎಂದು ಜಗದ್ಗುರು ಸ್ವಸ್ತಿಶ್ರೀ ಅಭಿನವ ಚಾರುಕೀರ್ತಿ ಪಂಡಿತಾಚಾರ್ಯವರ್ಯ ಭಟ್ಟಾರಕ ಪಟ್ಟಾಚಾರ್ಯವರ್ಯ ಮಹಾಸ್ವಾಮಿಗಳು ತಿಳಿಸಿದರು.
ಸಮರ್ಚಿತೇಭ್ಯಃ ಪಾಪಪ್ರಣಾಶಕರಭವ್ಯಮನೋಹರೇಭ್ಯಃ ಘಂಟಾಧ್ವಜಾದಿಪರಿವಾರವಿಭೂಷಿತೇಭ್ಯೋ. ಉತ್ತರಾಧಿಕಾರಿಗಳು, ಮಹಾವೀರರ ಎಂಟನೆಯ ಉತ್ತರಾಧಿಕಾರಿಗಳು ಭದ್ರಬಾಹುಗಳು. ಭದ್ರಬಾಹುಗಳು ಮತ್ತೆ ಅಂತಿ ಚಂದ್ರಗುಪ್ತ ಮೌರ್ಯ ಅಂತಿಮ ಒಂದು ಸಾಮ್ರಾಟ್ ಅಂತ ಹೇಳಿ ಅವರನ್ನು ಕರಿಬೋದು. ಅಂತಹ ಚಂದ್ರಗುಪ್ತ ಮೌರ್ಯರು ಕೂಡ ಹನ್ನೆರಡು ಸಾವಿರ ದಿಗಂಬರ ಮುನಿಗಳೊಂದಿಗೆ ಈ ಶ್ರವಣಬೆಳಗೊಳ ಕ್ಷೇತ್ರಕ್ಕೆ, ಆಗ ಈ ಒಂದು ಶ್ರವಣಬೆಳಗೊಳಕ್ಕೆ ಕಳ್ಳುವಪ್ಪು, ಕಟವಪ್ರಗಿರಿ, ಕಳ್ಳುವಪ್ಪು ಅಂತಕ್ಕಂತಹ ಹೆಸರು ಇರ್ತದೆ. ಈ ಒಂದು ಕಳ್ಳುವಪ್ಪುಗಿರಿಗೆ ಅವರು ವಿಹಾರ ಮಾಡಿಕೊಂಡು ಹನ್ನೆರಡು ಸಾವಿರ ದಿಗಂಬರ ಮುನಿಗಳೊಂದಿಗೆ ಬಂದು ಇಲ್ಲಿ ತಮ್ಮ ಕೊನೆಯ ಅಂತಿಮ ಸಮಯವನ್ನ ಕಳೆದು ಇಲ್ಲಿ ಸಮಾಧಿ ಮರಣವನ್ನ ಪಡೆದುಕೊಳ್ತಾರೆ. ನಂತರದಲ್ಲಿ ಅಂತಹ ಭದ್ರಬಾಹುಗಳು ಚಂದ್ರಗುಪ್ತ ಮೌರ್ಯರು ಇಲ್ಲಿ ಸಮಾಧಿ ಹೊಂದಿದ್ದಾರೆ ಅಂತ ಹೇಳಿ ವಿಷಯ ತಿಳಿದಂತಹ ಎಲ್ಲ ಜೈನ ಸಾಧುಗಳು ನಂತರದಲ್ಲಿ ನಾವು ಕೂಡ ಇಲ್ಲೇ ಸಮಾಧಿಯನ್ನ ಪಡೆದುಕೊಳ್ಳೋಣ, ಇಂತಹ ಒಂದು ಪ್ರಶಾಂತ ಭೂಮಿ, ಇಂತಹ ಒಂದು ಪುಣ್ಯ ಭೂಮಿ, ಭದ್ರಬಾಹುಗಳು ಸಮಾಧಿ ಹೊಂದಿದಂತಹ ಭೂಮಿ, ನಾವು ಇಲ್ಲೇ ಸಮಾಧಿಯನ್ನ ಪಡೆದುಕೊಳ್ಳೋಣ ಅಂತ ಹೇಳಿ ನಂತರ ದಿನಮಾನಗಳಲ್ಲಿ ಎಲ್ಲ ದಿಗಂಬರ ಜೈನ ಸಾಧುಗಳು ಕೂಡ ತಮ್ಮ ಕೊನೆಯ ಸಮಯವನ್ನ ಇಲ್ಲೇ ಕಳೆದು ಸಮಾಧಿ ಮರಣವನ್ನ ಹೊಂದುತ್ತಾರೆ. ಬೆಟ್ಟದ ಲೋಕಾರ್ಪಣೆ ಅಂತ ಕೂಡ ನಾವು ಹೇಳ್ಬೋದು. ಹಾಗಾಗಿ ನಮ್ಮ ಮಾನ್ಯ siddaramaiah ನವರು ಈ ಮೂರನೇ ಬೆಟ್ಟದ ಒಂದು ಲೋಕಾರ್ಪಣೆಯನ್ನ ಅವರು ಮಾಡಲಿದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ಇನ್ನೂ ಒಂದು ವಿಶೇಷ ಏನಪ್ಪಾ ಅಂತಂದ್ರೆ, ಸ್ವಾಮೀಜಿಯವರ ಸಂಪೂರ್ಣ ಜೀವನ ಚರಿತ್ರೆಯ ಒಂದು ಶಿಲಾಲೇಖವನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಅದು ಅದರ ಕಾರ್ಯ ಪ್ರಗತಿಯಲ್ಲಿದೆ. ಅಂದ್ರೆ ಲಿಪಿಯಲ್ಲಿ ಮೂರು ರೀತಿಯಾದ ಲಿಪಿ ಬರುತ್ತೆ. ಒಂದು ಜಲಲಿಪಿ ಅಂತ. ಜಲಲಿಪಿ ಅಂತಂದ್ರೆ ನೀರ್ ಮೇಲೆ ಬರ್ದಂಗೆ. ನೀರ್ ಮೇಲೆ ಬರೆದ್ರೆ ಉಳಿಯತ್ತೆ ಏನಾದ್ರು? ಬರೆದು ಒಂದ್ ಸೆಕೆಂಡಿಗೆ ಇರಲ್ಲ ಅದು, ಹೌದಾ? ನೀರ್ ಮೇಲೆ ಏನಾದ್ರು ಬರೀತೀರಾ? ಇಲ್ಲ ತಾನೆ, ಏನೂ ನಿಲ್ಲಲ್ಲ. ಹಾಗೆ ಎರಡನೇದು ಹಲಲಿಪಿ ಅಂತ. ಅಂದ್ರೆ ಈ ಹೇಗೆ ರೈತ ನೇಗಿಲಲ್ಲಿ ಹಿಂಗೆ ಇದ್ ಮಾಡ್ಕೊ ನೇಗಿಲಲ್ಲಿ ಉಳ್ತಾನೆ, ಆ ಮಾಡಿದಂತಹ ಮಾರ್ಕ್ ಇರುತ್ತಲ್ಲ, ಏನು ರೇಖೆ, ನೇಗಿಲಲ್ಲಿ ಉಳಿದ ರೇಖೆ ಒಂದು ಮಳೆಗಾಲ ತನಕ ಇರುತ್ತೆ. ಮಳೆಗಾಲ ಬಂದ್ಮೇಲೆ ಅದು ಮಣ್ಣು ಸಮ ಆಗುತ್ತೆ, ಹೌದಾ? ಆ ರೇಖೆ ಉಳಿಯತ್ತಾ? ಒಂದು ವರ್ಷ ಇರುತ್ತೆ ಅಷ್ಟೆ. ಹಾಗೆ ಮೂರನೇದು ಶಿಲಾಲಿಪಿ ಅಂತ. ಶಿಲಾಲಿಪಿ ಶಾಶ್ವತವಾದದ್ದು, ಸಾವಿರಾರು ವರ್ಷ ಇರ್ತಕ್ಕಂಥದ್ದು. ಶಿಲೆ ಮೇಲೆ ಬರಿ ಬರೆಯುವಂಥದ್ದು ಸಾವಿರಾರು ವರ್ಷ ಉಳಿತಕ್ಕಂತಹ.
ಒಂದು ಶಾಸನ. ಹಾಗೆ ಶ್ರವಣಬೆಳಗೊಳದಲ್ಲಿ ನಾವು ನೋಡ್ಬೋದು, ಐನೂರ ಎಪ್ಪತ್ತೆರಡು ಶಾಸನಗಳು ಶ್ರವಣಬೆಳಗೊಳದ ಒಂದೇ ಒಂದು ಗ್ರಾಮದಲ್ಲಿ ನಮಗೆ ಸಿಗ್ತದೆ. ಇಡೀ ದೇಶದಲ್ಲಿ ಅತಿ ಹೆಚ್ಚು ಶಿಲಾಲೇಖ ಇರ್ತಕ್ಕಂತಹ ಒಂದು ಗ್ರಾಮ ಅಂತಂದ್ರೆ ಅದು ನಮ್ಮ ಶ್ರೀ ಕ್ಷೇತ್ರ ಶ್ರವಣಬೆಳಗೊಳ. ಹಾಗೆ ಇಂತಹ ಒಂದು ಆ, ಈ ಶಿಲಾಲೇಖಗಳಿಂದಲೇ ನಮ್ಮ ಒಂದು ಕ್ಷೇತ್ರದ ಪರಂಪರೆ ಇತಿಹಾಸಗಳು ನಮಗೆ ತಿಳಿತಾ ಹೋಗ್ತದೆ. ಹಾಗೆ ಆ, ಈ ಒಂದು ಶ್ರವಣಬೆಳಗೊಳದ ಐನೂರ ಎಪ್ಪತ್ತೆರಡು ಶಿಲಾಲೇಖಗಳ ಇತಿಹಾಸಕ್ಕೆ ಆ, ಒಂದು ಇನ್ನೊಂದು ಹೊಸ ಸೇರ್ಪಡೆ ಸ್ವಾಮೀಜಿಯವರ ಶಾಸನ ಐನೂರ ಎಪ್ಪತ್ತ ಮೂರನೆಯ ಶಾಸನ ಅಂತ ಹೇಳಿ ಕೂಡ ಇದನ್ನ ಹೇಳ್ಬೋದು. ಹಾಗೆ ಆ ಒಂದು ಸ್ವಾಮೀಜಿಯವರ ಸಂಪೂರ್ಣ ಜೀವನ ಚರಿತ್ರೆ, ಅವರ ಸಾಧನೆ, ಅವರ ಸೇವೆ, ಅವರ ಕೊಡುಗೆಗಳು ಶಾಶ್ವತವಾಗಿ ಉಳಿಬೇಕು. ಎಲ್ಲಿವರೆಗೆ ಸೂರ್ಯ ಚಂದ್ರ ನಾವು ಶಾಸನಗಳಲ್ಲಿ ನೋಡ್ಬೋದು, ಇಲ್ಲಿ ಒಂದು ಸೈಡ್ ಸೂರ್ಯ ಇರುತ್ತೆ, ಒಂದು ಸೈಡ್ ಚಂದ್ರ ಇರುತ್ತೆ. ಅದರ ಅರ್ಥ ಏನು ಅಂತಂದ್ರೆ ಈ ಶಾಸನದಲ್ಲಿ ಏನು ಬರೆದಿರ್ತೀವಿ, ಇದು ಸೂರ್ಯ ಚಂದ್ರ ಇರುವವರೆಗೂ ಇರಬೇಕು ಅಂತಕ್ಕಂತಹ ಅರ್ಥ. ಹಾಗೆ ನಾವು ಕೂಡ ಅದೇ ಭಾವನೆಯನ್ನ ಮಾಡಿ ನಮ್ಮ ಸ್ವಾಮೀಜಿಯವರು, ನಮ್ಮ ಗುರುಗಳು.